ಹೆಮ್ಮೆ, ಇನ್ನೊಂದ್ ಕಡೆಯಲ್ಲಿ ನಟನಾಗಿ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಹೆಮ್ಮೆಯ ಸಿನಿಮಾ ಬರ್ತಾ ಇದೆ ಅನ್ನುವಂಥ ಖುಷಿ ಕೂಡ ಖಂಡಿತ ನಿಮ್ಗೆ ಇರುತ್ತೆ. ಪಬ್ಬಾರ್ ಬಗ್ಗೆ ನಿಮ್ಮ ಮಾತು ಪ್ರೇಮ್ ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ Shivanna ಂಗೆ, ಗೀತಾ ಅತ್ತಿಗೆಗೆ ಆ, ಯಾವ ರೀತಿ thanks ಹೇಳ್ಬೇಕೋ ಗೊತ್ತಿಲ್ಲ. ಅಂದ್ರೆ ಅವಳು ಆನ್ ಬೋರ್ಡ್ ಈ ಸಿನಿಮಾಗೆ ಹ್ಯಾಕ್ ಬಂದ್ಲು ಅನ್ನೋದಕ್ಕೆ ಮೊದಲು ನಾನು ಹೇಳ್ಬಿಡ್ತೀನಿ. Shivanna ಆಗ್ತಾನೆ ಸರ್ಜರಿ ಮುಗಿಸ್ಕೊಂಡು ಫಾರಿನಿಂದ ಬಂದಿದ್ರು. ನಾನು ನನ್ನ ಹೆಂಡತಿ ಅಣ್ಣನ ಆರೋಗ್ಯ ವಿಚಾರಿಸ್ಕೊಳ್ಳೋಣ ಅಂತ ಹೋಗಿದ್ದು. ಸಿ ಯಾವತ್ತು ದೊಡ್ಡ ಮನೆಯವ್ರ ದೊಡ್ಡ ಮನಸ್ಸು ಹೇಗಿರುತ್ತೆ ಅನ್ನೋದಕ್ಕೆ ಈ ಒಂದು ನಿದರ್ಶನ. ನಾವು ಅವ್ರ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಳ್ಳೋದಕ್ಕೆ ಹೋದ್ರೆ ಅವರು ನನ್ನ ಫ್ಯಾಮಿಲಿ ಯೋಗಕ್ಷೇಮ ವಿಚಾರಿಸ್ಕೊಂಡ್ರು. ಏನಮ್ಮ ಏನ್ ಮಾಡ್ತಿದ್ದಾಳೆ ಮಗಳು ಅಂದ್ರು. ಅಣ್ಣ ಈ ತರ ಒಂದ್ ಸಿನಿಮಾ ಆಯ್ತು, ಇನ್ನೊಂದ್ ಸಿನಿಮಾ ಫಸ್ಟ್ ಶೆಡ್ಯೂಲ್ ಕಂಪ್ಲೀಟ್ ಆಗ್ತಾ ಇದೆ ಅಂದೆ. ಸೊ ಇಮಿಡಿಯೇಟ್ಲಿ ಅವ್ರು ಹೇಳಿದ್ದು, ನನ್ನ ಸಿನಿಮಾದಲ್ಲಿ ಪ್ರೊಡಕ್ಷನ್ ಆಗ್ತಾ ಇದೆಯಮ್ಮ, ನಿನ್ ಮಗಳನ್ನ ನನ್ನ ಪ್ರೊಡಕ್ಷನ್ ಅಲ್ಲಿ ಆಕ್ಟ್ ಮಾಡಿಸ್ಬೇಕು ಅಂತ. See, that is the Shivanna. ಅದು Shivanna ಅಂತ ಅವ್ರು ಇಟ್ಕೊಂಡ್ ಬಂದಿರೋ ಹೆಸರಲ್ಲ, ಎಲ್ಲಾರು ಅದು ಪ್ರೀತಿಯಿಂದ Shivanna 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 ಅಂತ ಕೊಟ್ಟು ಆ ಒಂದು ಸ್ಥಾನಕ್ಕೆ, ಆ ಒಂದು ಹೆಸರಿಗೆ ಇವತ್ತು ಅವರು ಒಂದು ಪಕ್ಕ ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾಗಾಗಿ ನನ್ನ ಮಗಳು ಈ ಸಿನಿಮಾಗೆ ಆನ್ ಬೋರ್ಡ್ ಬಂದ್ಲು. ಅದಾದ್ಮೇಲೆ ನನಗೆ ಗುಡ್ ನ್ಯೂಸ್ ಕೊಟ್ಟಿದ್ದು ಗೀತಾ ಅತ್ತಿಗೆ. ಯುಗಾದಿಯಾಗಿ ವರ್ಷದವರೆಗೂ ಅವತ್ತು ನಮ್ಗೆ ಫೋನ್ ಮಾಡಿದ್ರು, ಪ್ರೇಮ್ ನಿಮ್ ಮಗಳು ನಮ್ಮ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದಾಳೆ ಅಂತ. ನಾನು ಹೇಳ್ದೆ, ಅದಕ್ಕೆ ಇವತ್ತು ನಿಜವಾಗ್ಲೂ ನನ್ಗೆ ಬಾಡೂಟ ತಿಂದಷ್ಟು ಸಂತೋಷ ಆಯ್ತು ಅಂತ ಅವತ್ತು ಹತ್ರ ಗುಡ್ ನ್ಯೂಸ್ ಕೊಟ್ರು. ಅಂಡ್ ಅದಾದ್ಮೇಲೆ ಸಂದೀಪ್ ಅವ್ರು ಬಂದು ಕತೆ ಹೇಳಿದ್ರು. ತುಂಬಾ ಅದ್ಭುತವಾದಂತ ಒಂದು ಕತೆ ಮಾಡ್ಕೊಂಡಿದ್ದಾರೆ ಅವರು. ಶಾಕಾಹಾರಿ ಸಿನಿಮಾ ನೋಡಿ ಆ, ನಿಜಕ್ಕೂ ಈ ಒಂದು ಟ್ರೆಂಡಿಂಗ್ ಅಲ್ಲಿ ಈ ತರ ಒಂದು ಕತೆ ಮಾಡುವಂತ ಸಿನಿಮಾ ಮಾಡುವಂತ ನಿರ್ದೇಶಕರಿದಾರ ಅಂತ ತುಂಬಾ ಆಸೆ. ಆಕ್ಚುಲಿ ನಾನು ಅವ್ರ ಹತ್ರ ನಾನೇ ಅವ್ರ ಫೋನ್ ನಂಬರ್ ತಗೊಂಡು ನನಗೊಂದು ಅವಕಾಶ ಕೊಡಿ ಅಂತ ನಾನು ಅಪ್ರೋಚ್ ಮಾಡೋಣ ಅಂತಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಅದಕ್ಕಿಂತ ಹೆಚ್ಚಾದ ಖುಷಿ ಈ ಒಂದು ಸಂದರ್ಭದಲ್ಲಿದೆ. ಅಂಡ್ ಧೀರೇನ್ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರ ಇಂಡಸ್ಟ್ರಿಗೆ ಬಂದಾಗಿಂದ ಅವ್ರ ಡೆಡಿಕೇಶನ್ ಇರ್ಬೋದು, ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಇರ್ಬೋದು, ನಂಗೆ ತುಂಬಾ ಇಷ್ಟ ಆಕ್ಚುಲಿ. ಇವತ್ತು ಧೀರೇನ್ ಅಂತ ಹೀರೋ ನನ್ನ ಮಗಳಿಗೆ ನಾಯಕನಾಗಿ ಸಿಕ್ಕಿರೋದು ನಿಜಕ್ಕೂ ಖುಷಿ ತರುವಂತ ವಿಚಾರ. ಪೂರ್ಣಿಮಾ ಅಕ್ಕ ಇದ್ದಾರೆ. ಸೊ ಎಲ್ರಿಗೂ ಟೋಟಲ್ ಆಗಿ ರಾಜ್ ಫ್ಯಾಮಿಲಿಗೆ ಹೃತ್ಪೂರ್ವಕ ವಂದನೆಗಳು. Thank you so much. ನನ್ನ ಮಗಳಾಗ್ಲೇ ಹೇಳಿದಾಗ್ಲೇ ಟಗರುಪಲ್ಲೆ ಸಿನಿಮಾದಲ್ಲಿ ಗೀತಾ shivarajkumar ಅವರ ಆಶೀರ್ವಾದದೊಂದಿಗೆ ಅಂತಿತ್ತು. ಈಗ ಅವರ ಆಶೀರ್ವಾದದಿಂದ ಅವ್ರ ಬ್ಯಾನರಲ್ಲೇ ಆಕ್ಟ್ ಮಾಡ್ತಿದ್ದಾಳೆ. ಅಗೇನ್ ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ, ಆಶೀರ್ವಾದ ಎಂಟೈರ್ ತಂಡದ ಮೇಲೆ ಇರಲಿ ಅಂತ ಹೇಳಿ ಹಾರೈಸ್ತೀನಿ. Thank you so much, love you.